ಖಂಡ. ಆಫ್ರಿಕಾ ಖಂಡವು ಏಷ್ಯಾದ ನಂತರ ಪ್ರಪಂಚದ ಎರಡನೆಯ ಅತ್ಯಂತ ದೊಡ್ಡ ಖಂಡವಾಗಿದೆ. ಇದು ಜನಸಂಖ್ಯೆಯಲ್ಲಿ ಎರಡನೆಯ ಸ್ಥಾನವಿದೆ. ಇತ್ತೀಚಿನ ವರ್ಷಗಳವರೆಗೂ ಆಫ್ರಿಕಾ ಖಂಡವನ್ನು ಕತ್ತಲೆಯ ಖಂಡವೆಂದು ಕರೆಯಲಾಗುತ್ತಿತ್ತು. ಇದಕ್ಕೆ ಈ ಖಂಡದಲ್ಲಿ ಪ್ರಧಾನವಾಗಿ ಕಪ್ಪು ಜನರಿರು ಜನರಿರುವುದಿಲ್ಲ ಜನರಿರುವುದರ ಬದಲಾಗಿ ಅದರ ಪ್ರಸ್ಥಭೂಮಿಗಳು ಸಮುದ್ರ ತೀರದವರೆಗೂ ವಿಸ್ತರಿಸಿರುವುದು ಮತ್ತು ಉತ್ತರದಲ್ಲಿ ಸಹರಾ ಮರುಭೂಮಿ ಇದು ಅಂದು ಇದ್ದು ಅದು ಹೊರ ಹೊರ ಪ್ರಪಂಚಕ್ಕೆ ಬಹಳ ದೀರ್ಘ ಅವಧಿಯವರೆಗೂ ಸಂಶೋಧನೆ ಶೋಧನೆಗೆ ಒಳಗಾಗದೆ ಉಳಿದಿತ್ತು. ಆಫ್ರಿಕಾ ಖಂಡ ಐವತ್ನಾಲ್ಕು ದೇಶಗಳನ್ನು ಹೊಂದಿದೆ. ನೈಲ್ ನದಿಯ ಉದ್ದದ ಬಹುಭಾಗ ಸಹರಾ ಮರುಭೂಮಿಯಲ್ಲಿ ಸಾಗುತ್ತದೆ. ಆದರೂ ಎಂದು ಅದು ಎಂದೂ ಬತ್ತಿ ಹೋಗುವುದಿಲ್ಲ. ಇದಕ್ಕೆ ನೈಲ್ ನದಿಯ ನದಿಯ ಜಲ ಜಲಾನಯನ ಪ್ರದೇಶದಲ್ಲಿ ಸಾಕಷ್ಟು ಮಳೆ ಬೀಳುವುದೇ ಪ್ರಮುಖ ಕಾರಣ. ಸಹರಾ ಮರುಭೂಮಿ ಆಫ್ರಿಕಾ ಉತ್ತರದ ಭಾಗವನ್ನು ಆವರಿಸಿದ್ದು ಪ್ರಪಂಚದಲ್ಲಿಯೇ ಅತ್ಯಂತ ದೊಡ್ಡದಾದ ಮರುಭೂಮಿ. ಪ್ರಪಂಚದಲ್ಲಿ ಪ್ರಪಂಚದ ಶೇಕಡ ಇಪ್ಪ ಇಪ್ಪತ್ನಾಲ್ಕು ಭಾಗದಷ್ಟು ಕಾಫಿ ಉತ್ಪನ್ನವು ಉತ್ಪನ್ನವು ಆಫ್ರಿಕಾದಿಂದ ಉತ್ಪಾ ಉತ್ಪಾದನೆಯಾಗಿದೆ. ಪ್ರಪಂಚದ ಶೇಕಡ ಐವತ್ತರಷ್ಟು ಭಾಗಕ್ಕೂ ಹೆಚ್ಚು ಕೋಕೋವನ್ನು ಆಫ್ರಿಕಾ ಒಂದೇ ಉತ್ಪಾದಿಸುತ್ತದೆ. ಪಿಗ್ಮಿಗಳು ಪ್ರಪಂಚದಲ್ಲಿಯೇ ಅತಿ ದಿಟ್ಟ ಜನರಾಗಿದ್ದಾರೆ. ಅವರು ಕಾಂಗೋ ಕಣಿವೆಯಲ್ಲಿ ವಾಸಿಸುತ್ತಾರೆ. ಆಫ್ರಿಕಾ ಖಂಡದಲ್ಲಿ ಎಂಟುನೂರಕ್ಕೂ ಹೆಚ್ಚು ಭಾಷೆ ಮಾತಾನು ಮಾತನಾಡು ಮಾತಾ ಮಾತನಾಡು ಮಾತನಾಡುವರು. ಆಫ್ರಿಕಾದಲ್ಲಿ ಗ್ರಾಮೀಣ ಜನಸಂಖ್ಯೆ ಹೆಚ್ಚು. ಇದು ಕಡಿಮೆ ನಗರೀಕರಣವುಳ್ಳ ಖಂಡ.
ಆಸ್ಟ್ರೇಲಿಯಾ ಮತ್ತು ಜನಸಂಖ್ಯೆಗಳೆರಡಲ್ಲೂ ಆಸ್ಟ್ರೇಲಿಯಾ ಪ್ರಪಂಚದಲ್ಲಿ ಚಿಕ್ಕ ಭೂಖಂಡ. ತಾಸ್ಮೇನಿಯಾ ದ್ವೀಪವೂ ಸೇರಿದಂತೆ ಇದರ ಒಟ್ಟು ವಿಸ್ತೀರ್ಣ ಎಪ್ಪತ್ತಾರು ಪಾಯಿಂಟ್ ಎಂಬತ್ತೆರಡು ಲಕ್ಷ ಚದರ ಕಿಲೋಮೀಟರ್. ಅಮೆರಿಕ ಸೇರಿದಂತೆ ಸಂಯುಕ್ತ ಸಂಸ್ಥಾನಕ್ಕಿಂತ ಸ್ವಲ್ಪ ಚಿಕ್ಕದು ಮತ್ತು ಭಾರತಕ್ಕಿಂತ ಎರಡು ಪಟ್ಟು ದೊಡ್ಡದು. ಆಸ್ಟ್ರೇಲಿಯಾ ಎಂಬ ಪದ ದಕ್ಷಿಣ ಎಂದು ಅರ್ಥಕೊಡುವ ಆಸ್ಟ್ರಲ್ ಲ್ಯಾಟಿನ್ ಎಂಬುದರಿಂದ ಬಳಕೆಗೆ ಬಂದಿದೆ. ಮರ್ರೆ ಆಸ್ಟ್ರೇಲಿಯಾದ ಅತಿ ಪ್ರಮುಖವಾದ ನದಿ. ಆಸ್ಟ್ರೇಲಿಯಾದ ಚಂಡಮಾರುತಗಳನ್ನು ವಿಲಿ ವಿಲೀಸ್ ಎಂದು ಕರೆಯಲಾಗುತ್ತದೆ.
ಆಸ್ಟ್ರೇಲಿಯಾವನ್ನು ಅತ್ಯಂತ ಸಮತಟ್ಟಾದ ಭೂಖಂಡ ಎಂದು ಕರೆಯಲಾಗಿದೆ. ಬಹಳಶ ಪ್ರದೇಶ ಮರುಭೂಮಿಯಿಂದ ಆವರಿಸಿದ್ದ ಆವರಿಸಿರುವುದರಿಂದ ಇದನ್ನು ಮರುಭೂಮಿ ಕ ಭೂಖಂಡವೆಂತಲೂ ಕರೆಯುವರು. ಆಸ್ಟ್ರೇಲಿಯಾದಲ್ಲಿ ಬೇರೆಲ್ಲೂ ಇಲ್ಲದ ಅಪರೂಪದ ಹಾಗೂ ವಿಚಿತ್ರ ಪ್ರಾಣಿ ಪಕ್ಷಿಗಳಿವೆ. ಪ್ಲಾಟಿಪಸ್ ಎನ್ನುವ ಪ್ಲಾಟಿ ಪ್ಲಾಟಿಪ್ಲಸ್ ಪ್ಲಾಟಿಪಸ್ ಎನ್ನುವ ಸಂಸ್ಥಿನಿ ಸಸ್ತನಿ ಮೊಟ್ಟೆ ಇಡು. ಆಸ್ಟ್ರೇಲಿಯಾ ಅಪರೂಪದ ಪ್ರಾಣಿ ಪಕ್ಷಿಗಳ ನಾಡು. ಸುಮಾರು ಅರವತ್ತು ಶೇಕಡಾರಷ್ಟು ಇಲ್ಲಿನ ಪ್ರಾಣಿ ಪಕ್ಷಿಗಳು ಪ್ರಪಂಚದಲ್ಲೆಲ್ಲೂ ಕಾಣುವುದಿಲ್ಲ. ಕಾಂಗರೂ ಆಸ್ಟ್ರೇಲಿಯಾದ ರಾಷ್ಟ್ರೀಯ ಚಿಹ್ನೆಯಾಗಿದೆ.
ಸಚೇತನ ಚಟುವಟಿಕೆಯಲ್ಲಿ ಎರಡು ಖಂಡಗಳ ಬಗ್ಗೆ, ಮೊದಲನೇದು ಆಫ್ರಿಕಾ ಖಂಡ, ಇನ್ನೊಂದು ಆಸ್ಟ್ರೇಲಿಯಾ ಖಂಡ. ಈ ಖಂಡದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ವಿದ್ಯಾರ್ಥಿಗಳು ಹಂಚಿಕೊಂಡಿದ್ದಾರೆ. ಅವರಿಗೆ ಅಭಿನಂದನೆಗಳು. ಆಫ್ರಿಕಾ ಖಂಡ, ಆಫ್ರಿಕಾ ಖಂಡದ ಒಂದು ವಿಶೇಷತೆ ಏನು ಅಂತಂದ್ರ, ಆಫ್ರಿಕಾ ಖಂಡದಲ್ಲಿ ಸಮಭಾಜಕ ವೃತ್ತ, ಮಕರ ಸಂಕ್ರಾಂತಿ ವೃತ್ತ ಮತ್ತು ಕರ್ಕಾಟಕ ಸಂಕ್ರಾಂತಿ ವೃತ್ತ, ಈ ಮೂರು ರೇಖೆಗಳು ಹಾಯ್ದು ಹೋಗಿದ್ದು ಎಲ್ಲಿ ಅಂತಂದ್ರ ಆಫ್ರಿಕಾದಲ್ಲಿ. ಆಫ್ರಿಕಾ ಖಂಡವು ತನ್ನದೇ ಆದಂತ ಒಂದು ಜನಾಂಗೀಯ, ಸಾಂಸ್ಕೃತಿಕ ಮತ್ತು ಭಾಷಾ ವೈವಿಧ್ಯತೆಯನ್ನ ಹೊಂದಿಕೊಂಡಿರ್ತಕ್ಕಂಥ, ಆಚರಣೆಯಲ್ಲಿರ್ತಕ್ಕಂಥ ಒಂದು ವೈವಿಧ್ಯಮೆಯಿಂದ ವೈವಿಧ್ಯತೆಯಿಂದ ಕೂಡಿರ್ತಕ್ಕಂಥ ಖಂಡ ಆಫ್ರಿಕಾ ಖಂಡ. ಈ ಆಫ್ರಿಕಾದಲ್ಲಿ ಆಫ್ರಿಕಾವನ್ನು ಮನುಕುಲದ ತೊಟ್ಟಿಲು ಅಂತ ಕರೀತಾರೆ. ಯಾಕಂತಂದ್ರ ಇಲ್ಲಿರ್ತಕ್ಕಂಥ ಒಂದು ದೇಶ ಈಜಿಪ್ಟ್. ಈಜಿಪ್ಟ್ ಬೆಳೆದು ಬಂದಂತಹ ನದಿ ಯಾವುದು ಅಂತಂದ್ರ ನೈಲ್ ನದಿ. ಈ ನೈಲ್ ನದಿ ಆಫ್ರಿಕಾದಲ್ಲ ಜಗತ್ತಿನ ಅತಿ ಉದ್ದವಾದಂತಹ ನದಿ. ಇದು ಇರೋದು ಆಫ್ರಿಕಾ ಖಂಡದಲ್ಲಿ. ಇಷ್ಟಾದ್ರೂ ಸಹ ವಸಾಹತುಶಾಹಿ ರಾಷ್ಟ್ರಗಳ ದಬ್ಬಾಳಿಕೆಯಿಂದಾಗಿ ಅದು ಎಷ್ಟ್ ಇಲ್ಲಿವರೆಗೂ ಇಲ್ಲಿ ತನಕನೂ ಸಹ ಅದು ಆರ್ಥಿಕವಾಗಿ ಸದೃಢವಾಗಿರ್ತಕ್ಕಂಥ ಆ ರಾಷ್ಟ್ರಗಳು ಆಫ್ರಿಕಾದಲ್ಲಿ ಕಂಡು ಬರೋದಿಲ್ಲ. ಹೀಗಾಗಿ ಆಫ್ರಿಕಾವನ್ನು ಕೆಲವೊಂದು ಸರ್ತಿ ಮೊದಲೆಲ್ಲ ಕಗ್ಗತ್ತಲೆ ಖಂಡ ಅಂತಲೂ ಕರೀತಿದ್ರು. ಯಾಕಂತಂದ್ರ ಅದು ಬೇಗನೆ ಸಂಶೋಧನೆಗೆ ಒಳಪಟ್ಟಿರ್ಲಿಲ್ಲ. ಅನಾಗರಿಕ ಜನರು ಸಹ ಈಗಲೂ ಸಹ ಅಲ್ಲಿ ಆಫ್ರಿಕಾ ಖಂಡದಲ್ಲಿ ಹೆಚ್ಚಾಗಿ ಕಂಡುಬರ್ತಾರ. ಇನ್ನು ನಗರೀಕರಣ ಅಲ್ಲಿ ಜಾಸ್ತಿ ಇಲ್ಲ. ಆದ್ದರಿಂದ ಸಾಕಷ್ಟು ಗ್ರಾಮೀಣ ಗ್ರಾಮಗಳಿಂದ ಕೂಡಿರ್ತಕ್ಕಂಥ ಗ್ರಾಮೀಣ ಒಂದು ವ್ಯವಸ್ಥೆ ಆಫ್ರಿಕಾ ಖಂಡದಲ್ಲಿ ಕಂಡು ಬರುತ್ತೆ. ಇನ್ನು ಮತ್ತೊಂದು ಖಂಡ ಆಸ್ಟ್ರೇಲಿಯಾ ಖಂಡ. ಆಸ್ಟ್ರೇಲಿಯಾ ಖಂಡವನ್ನ ದ್ವೀಪ ಖಂಡ ಅಂತ ಕರಿತೀವಿ. ಯಾಕಂತಂದ್ರ ಅದರ ಸುತ್ತಲೂ ದ್ವೀಪ, ಪರ್ಯಾಯ ದ್ವೀಪ ಈಗಾಗ್ಲೇ ಗೊತ್ತದ ನಿಮ್ಗೆ. ದ್ವೀಪ ಅಂತಂದ್ರ ಸುತ್ತಲೂ ನೀರು ನೀರಿನಿಂದ ಆವರಿಸಿರತಕ್ಕಂಥದ್ದು. ಪರ್ಯಾಯ ದ್ವೀಪ ಅಂತಂದ್ರ ಮೂರು ಕಡೆ ನೀರು ಮತ್ತು ಒಂದು ಕಡೆ ಭೂಭಾಗದಿಂದ ಇರ್ತಕ್ಕಂಥ ಆ ಒಂದು ಪ್ರದೇಶವನ್ನ ಆ ಪರ್ಯಾಯ ದ್ವೀಪ ಅಂತ ಹೇಳ್ತೀವಿ. ಯುರೋಪ್ ಪರ್ಯಾಯ ಖಂಡ, ಪರ್ಯಾಯ ದ್ವೀಪ ಖಂಡ, ಆದ್ರ ಆಸ್ಟ್ರೇಲಿಯಾ ದ್ವೀಪ ಖಂಡ. ಆಸ್ಟ್ರೇಲಿಯಾ ಪೆಸಿಫಿಕ್ ಮತ್ತು ಹಿಂದೂ ಮಹಾಸಾಗರದ ಸುತ್ತಲೂ ಆ ಆವರಿಸಿರ್ತಕ್ಕಂಥ ಈ ಒಂದು ಯಾವ್ದು ಅಂತಂದ್ರೆ ಆಸ್ಟ್ರೇಲಿಯಾ ಖಂಡ. ಈಗಾಗಲೇ ವಿದ್ಯಾರ್ಥಿಗಳು ಹೇಳಿದ್ರು ಇದರ ಬಹುಭಾಗ ಆ ಮರುಭೂಮಿಯಿಂದ ಆವರಿಸಿದಂಥದ್ದು. ಅಷ್ಟೇ ಅಲ್ಲದ ಈ ಒಂದು ಯಾವ- ಯಾವುದು ಆ, ಆಸ್ಟ್ರೇಲಿಯಾ ಖಂಡದ ಖಂಡವನ್ನ ಅಪರೂಪದ ಪ್ರಾಣಿ ಪಕ್ಷಿಗಳ ನಾಡು ಅಂತಲೂ ಕರೀತಾರೆ. ಯಾಕಂತಂದ್ರೆ ಜಗತ್ತಿನಲ್ಲಿ ಎಲ್ಲೂ ಇರ್ಲಾರ್ದಂತ ಕೆಲವೊಂದಿಷ್ಟು ಅಪರೂಪದ ಪ್ರಾಣಿಗಳು, ಪಕ್ಷಿಗಳು ಎಲ್ಲಿ ಕಂಡು ಬರ್ತಾವಂತಂದ್ರೆ ಆಸ್ಟ್ರೇಲಿಯಾ ಆಸ್ಟ್ರೇಲಿಯಾದಲ್ಲಿ ಕಂಡು ಬರುವಂಥದ್ದು. ಈ ಎಲ್ಲ ವಿಷಯಗಳನ್ನು ಹಂಚಿಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.